Beyond Headlines ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ರಾಷ್ಟ್ರೀಯ ಶಿಕ್ಷಣ ನೀತಿಗೆ ಪೂರಕವಾಗಿ ಶಿಕ್ಷಣವನ್ನು ಒದಗಿಸುವ ಉದ್ದೇಶದೊಂದಿಗೆ ಕೇಂದ್ರ ಸರ್ಕಾರ ಪಿಎಂ ಶ್ರೀ ಉದಯೋನ್ಮುಖ ಭಾರತಕ್ಕಾಗಿ ಪಿಎಂ ಶ್ರೀ ಶಾಲೆಗಳು ಶಾಲಾ ಯೋಜನೆಯನ್ನ ರೂಪಿಸಿದೆ. ಈ ಮೂಲಕ ದೇಶದ ಶಿಕ್ಷಣ ಕ್ಷೇತ್ರದಲ್ಲಿ ಒಂದು ಮಹತ್ವದ ಹೆಜ್ಜೆಯನ್ನ ಇರಿಸಿದೆ. ಇದು ಕೇಂದ್ರ ಪ್ರಾಯೋಜಿತ ಯೋಜನೆಯಾಗಿದ್ದು, ದೇಶಾದ್ಯಂತ ಇರುವ ಹದಿನಾಲ್ಕು ಸಾವಿರದ ಐನೂರಕ್ಕೂ ಹೆಚ್ಚು ಅಸ್ತಿತ್ವದಲ್ಲಿರೋ ಶಾಲೆಗಳನ್ನು ಬಲಪಡಿಸಿ ಮತ್ತು ಮೇಲ್ದರ್ಜೆಗೇರಿಸುವ ಗುರಿಯನ್ನ ಹೊಂದಿದೆ. ಈ ಹಿನ್ನೆಲೆಯಲ್ಲಿ ಏನಿದು ಪಿಎಂ ಶ್ರೀ ಯೋಜನೆ, ಶಾಲೆಗಳ ಅಭಿವೃದ್ಧಿಗೆ ಈ ಯೋಜನೆಯ ಕೊಡುಗೆಗಳು ಏನು ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸ್ತೀನಿ ನೋಡಿ. ಭಾರತ ಸರ್ಕಾರ ಆರಂಭಿಸಿದ ಪಿಎಂ ಶ್ರೀ ಶಾಲಾ ಯೋಜನೆಯು ಕೇಂದ್ರ ಪ್ರಾಯೋಜಿತ ಉಪಕ್ರಮವಾಗಿದೆ. ಈ ಯೋಜನೆಯ ಮುಖ್ಯ ಉದ್ದೇಶ ದೇಶಾದ್ಯಂತ ಹದಿನಾಲ್ಕು ಸಾವಿರದ ಐನೂರಕ್ಕೂ ಹೆಚ್ಚು ಪಿಎಂ ಶ್ರೀ ಶಾಲೆಗಳನ್ನು ಸ್ಥಾಪಿಸಿ ಅವುಗಳನ್ನು ಕೇಂದ್ರ ಸರ್ಕಾರ, ರಾಜ್ಯ ಅಥವಾ ಕೇಂದ್ರಾಡಳಿತ ಪ್ರದೇಶದ ಸರ್ಕಾರಗಳು, ಸ್ಥಳೀಯ ಸಂಸ್ಥೆಗಳು ಹಾಗೆಯೇ ಕೇಂದ್ರೀಯ ವಿದ್ಯಾಲಯ ಸಂಘಟನೆ ಮತ್ತು ನವೋದಯ ವಿದ್ಯಾಲಯ ಸಮಿತಿ ಮೂಲಕ ಮೇಲ್ವಿಚಾರಣೆ ಮಾಡೋದಾಗಿದೆ. ಎಲ್ಲ ವಿದ್ಯಾರ್ಥಿಗಳಿಗೆ ವೈವಿಧ್ಯಮಯ ಕಲಿಕೆಯ ಅನುಭವಗಳು, ಉತ್ತಮ ಭೌತಿಕ ಮೂಲಸೌಕರ್ಯ ಮತ್ತು ಸೂಕ್ತ ಸಂಪನ್ಮೂಲಗಳಿಗೆ ಪ್ರವೇಶವನ್ನು ಖಚಿತಪಡಿಸೋದು ಇದರ ಪ್ರಮುಖ ಗುರಿ. ಈ ಶಾಲೆಗಳಲ್ಲಿ ರಾಷ್ಟ್ರೀಯ ಶಿಕ್ಷಣ ನೀತಿ ಎರಡು ಸಾವಿರದ ಇಪ್ಪತ್ತನ್ನ ಸಂಪೂರ್ಣವಾಗಿ ಅಳವಡಿಸಿಕೊಂಡು ಗುಣಮಟ್ಟದ ಮತ್ತು ಸಮಗ್ರ ಶಿಕ್ಷಣಕ್ಕೆ ಆದ್ಯತೆ ನೀಡಿ ಮೇಲ್ದರ್ಜೆಗೆ ಏರಿಸೋದು ಈ ಯೋಜನೆಯ ಮುಖ್ಯ ಗುರಿ. ಪಿಎಂ ಶ್ರೀ ಶಾಲೆಯ ಮುಖ್ಯ ಉದ್ದೇಶ ವಿದ್ಯಾರ್ಥಿಗಳನ್ನು ತೊಡಗಿಸಿಕೊಳ್ಳುವ, ಉತ್ಪಾದಕ ಮತ್ತು ಕೊಡುಗೆ ನೀಡುವ ನಾಗರಿಕರನ್ನಾಗಿ ರೂಪಿಸುವ ರೀತಿಯಲ್ಲಿ ಪೋಷಿಸುವುದಾಗಿದೆ. ಶಾಲೆಗಳು ರಾಷ್ಟ್ರೀಯ ಶಿಕ್ಷಣ ನೀತಿ ಎರಡು ಸಾವಿರದ ಇಪ್ಪತ್ತರ ದೂರದೃಷ್ಟಿಯೊಂದಿಗೆ ಸಂಪೂರ್ಣವಾಗಿ ಹೊಂದಿಕೆಯಾಗುತ್ತೆ ಮತ್ತು ಸಮಾನತೆ, ಒಳಗೊಳ್ಳುವಿಕೆ ಮತ್ತು ಬಹುತ್ವದಿಂದ ಕೂಡಿದ ಸಮಾಜವನ್ನು ನಿರ್ಮಿಸಲು ಶ್ರಮಿಸುತ್ತೆ. ಪ್ರತಿಯೊಬ್ಬ ವಿದ್ಯಾರ್ಥಿಯ ಯೋಗಕ್ಷೇಮವನ್ನು ಖಚಿತಪಡಿಸಿಕೊಳ್ಳುವ ಮತ್ತು ಸುರಕ್ಷಿತ ಹಾಗೂ ಸಮೃದ್ಧ ಕಲಿಕೆಯ ವಾತಾವರಣವನ್ನು ಒದಗಿಸುವ, ಒಳಗೊಳ್ಳುವ ಮತ್ತು ಸ್ವಾಗತಾರ್ಹ ಪರಿಸರವನ್ನು ನಿರ್ಮಿಸೋದು ಇದರ ಗುರಿ. ಪಿಎಂ ಶ್ರೀ ಯೋಜನೆಯ ಪ್ರಮುಖ ವೈಶಿಷ್ಟ್ಯಗಳು: ಹದಿನಾಲ್ಕು ಸಾವಿರದ ಐನೂರಕ್ಕೂ ಹೆಚ್ಚು ಶಾಲೆಗಳ ಅಭಿವೃದ್ಧಿ. ದೇಶಾದ್ಯಂತ ಹೆಚ್ಚಿನ ಸಂಖ್ಯೆಯ ಶಾಲೆಗಳನ್ನು ಶೈಕ್ಷಣಿಕ ಅಭ್ಯಾಸಗಳಿಗೆ ಮಾನದಂಡವಾಗಿ ಕಾರ್ಯನಿರ್ವಹಿಸಲು ಬಲಪಡಿಸೋದು ಮತ್ತು ಮೇಲ್ದರ್ಜೆಗೆ ಏರಿಸೋದು ಯೋಜನೆಯ ಮೂಲ ಉದ್ದೇಶವಾಗಿದೆ. ರಾಷ್ಟ್ರೀಯ ಶಿಕ್ಷಣ ನೀತಿ ಎರಡು ಸಾವಿರದ ಇಪ್ಪತ್ತರ ಅನುಷ್ಠಾನ. ಪಿಎಂ ಶ್ರೀ ಶಾಲೆಗಳು ಸಮಗ್ರ ಮತ್ತು ಆಧುನಿಕ ಶಿಕ್ಷಣಕ್ಕೆ ಒತ್ತು ನೀಡುವ ಮೂಲಕ ರಾಷ್ಟ್ರೀಯ ಶಿಕ್ಷಣ ನೀತಿ ಎರಡು ಸಾವಿರದ ಇಪ್ಪತ್ತರ ನಿಬಂಧನೆಗಳನ್ನು ಪ್ರದರ್ಶಿಸುತ್ತೆ ಮತ್ತು ಅನುಷ್ಠಾನಗೊಳಿಸುತ್ತೆ. ಸಮಗ್ರ ಅಭಿವೃದ್ಧಿಗೆ ಒತ್ತು. ಕೇವಲ ಜ್ಞಾನದ ವೃದ್ಧಿ ಮಾತ್ರವಲ್ಲದೆ ಇಪ್ಪತ್ತೊಂದನೇ ಶತಮಾನದ ಪ್ರಮುಖ ಕೌಶಲ್ಯಗಳನ್ನು ಒಳಗೊಂಡಂತೆ ವ್ಯಾಪಕ ಶ್ರೇಣಿಯ ಕಲಿಕಾ ಅನುಭವಗಳ ಮೂಲಕ ಬಹುಮುಖಿ ವ್ಯಕ್ತಿಗಳನ್ನು ಸೃಷ್ಟಿಸೋದರ ಮೇಲೆ ಈ ಯೋಜನೆ ಒತ್ತು ನೀಡುತ್ತೆ. ನವೀನ ಬೋಧನಾ ವಿಧಾನ.
ಬೋಧನಾ ವಿಧಾನಗಳು ಸಾಂಪ್ರದಾಯಿಕ ಕಂಠಪಾಠದ ಕಲಿಕೆಯಿಂದ ದೂರ ಸರಿದು ಅನುಭವ ಆಧಾರಿತ, ಆಟ ಆಟಿಕೆ ಆಧಾರಿತ, ವಿಚಾರಣೆ ಚಾಲಿತ, ಅನ್ವೇಷಣೆ ಆಧಾರಿತ, ಕಲಿಯುವವರ ಕೇಂದ್ರಿತ, ಚರ್ಚೆ ಆಧಾರಿತ, ಹೊಂದಿಕೊಳ್ಳುವ ಮತ್ತು ಸಂತೋಷದಾಯಕವಾಗಿರುತ್ತೆ. ಸಾಮರ್ಥ್ಯ ಆಧಾರಿತ ಮೌಲ್ಯಮಾಪನ. ಎಲ್ಲ ಹಂತಗಳಲ್ಲಿನ ಮೌಲ್ಯಮಾಪನ ಪರಿಕಲ್ಪನಾ ತಿಳುವಳಿಕೆ ಮತ್ತು ಜ್ಞಾನವನ್ನು ನಿಜ ಜೀವನದ ಸನ್ನಿವೇಶಗಳಿಗೆ ಅನ್ವಯಿಸುವ ಸಾಮರ್ಥ್ಯವನ್ನು ಆಧರಿಸುತ್ತೆ ಮತ್ತು ಇದು ಸಾಮರ್ಥ್ಯ ಆಧಾರಿತವಾಗಿರುತ್ತೆ. ಉತ್ತಮ ಮೂಲಸೌಕರ್ಯ. ಎಲ್ಲ ವಿದ್ಯಾರ್ಥಿಗಳ ಕಲಿಕೆಯನ್ನ ಬೆಂಬಲಿಸಲು ಶಾಲೆಗಳು ಉತ್ತಮ ಭೌತಿಕ ಮೂಲಸೌಕರ್ಯ ಮತ್ತು ಸೂಕ್ತ ಸಂಪನ್ಮೂಲಗಳೊಂದಿಗೆ ಸುಸಜ್ಜಿತವಾಗಿರುತ್ತೆ. ಸಂತೋಷದಾಯಕ ವಾತಾವರಣ. ಪ್ರತಿ ವಿದ್ಯಾರ್ಥಿಯು ಕಾಳಜಿ ವಹಿಸಿದ ಮತ್ತು ಪ್ರೋತ್ಸಾಹಿಸಲ್ಪಟ್ಟಿದ್ದಾರೆ ಅಂತ ಭಾವಿಸುವ ಸುರಕ್ಷಿತ, ಒಳಗೊಳ್ಳುವ ಮತ್ತು ಸ್ವಾಗತಾರ್ಹ ವಾತಾವರಣವನ್ನು ಸೃಷ್ಟಿಸೋದು ಪ್ರಮುಖ ಗುರಿಯಾಗಿದೆ.